ಅಲ್ಲ, ಅದನ್ನು ನಾವು ಸೀರಿಯಸ್ ಆಗಿ ಗಮನಿಸ್ತೇವೆ. ಯಾರು ಬೆದರಿಕೆ ಮಾಡಿದ್ದಾರೆ ಮತ್ತು ಸೋರ್ಸ್ ಎಲ್ಲಿಂದ ಬರುತ್ತೆ ಅದನ್ನು ಎನ್ಕ್ವೈರಿ ಮಾಡ್ತೀವಿ. ಎನ್ಕ್ವೈರಿ ಮಾಡಿ ಅದಕ್ಕೆ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ. ಒಬ್ಬ ಸಚಿವರಿಗೆ ಅವರ ಅಭಿಪ್ರಾಯ ಹೇಳಿರ್ಬೋದು, ಆದರೆ ಸರ್ಕಾರದ ತೀರ್ಮಾನ ಆಗೋದೇ ಬೇರೆ ಅಲ್ವಾ? ಅದಕ್ಕೆ ಅವರಿಗೆ ಥ್ರೆಟ್ ಮಾಡೋದು ಅದೆಲ್ಲ ಸರಿ ಇಲ್ಲ. ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ತೀವಿ.
ಅಲ್ಲ ಸರ್, ಈಗ ಅವ್ರಿಗೆ ಅದು ವಿಡಿಯೋ ರೆಕಾರ್ಡ್ ಕೂಡ ಮಾಡಿದ್ದಾರೆ, ಅವ್ರು ಕಾಲ್ ಮಾಡಿರೋದನ್ನ ಅದು ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಅಕೌಂಟಲ್ಲಿ ಹಾಕಿದ್ದಾರೆ.
ಅದನ್ನು ವೆರಿಫೈ ಮಾಡೋದಕ್ಕೆ ಕೇಳಿದ್ದೀನಿ ನಾನು.
ಹ್ಞೂ
ವೆರಿಫೈ ಮಾಡಿ ಎಲ್ಲಿಂದ ಒರಿಜಿನೇಟ್ ಆಗಿದೆ, ಯಾರು ಮಾಡಿದ್ದಾರೆ ಅದನ್ನು ನೋಡಿ ಆನಂತರ ಅವ್ರ ಮೇಲೆ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ.
ಸರ್, ಹಿಂದೆನೂ ಈ ಥರದ್ದು ಅವ್ರು ಹೇಳ್ತಾ ಇದ್ದಾರೆ ನಿನ್ನೆ, ಈ ಥರದ್ದು ಕಾಲ್ಸ್ ಬರುತ್ತೆ, ಬಟ್ ಐಡೆಂಟಿಫೈ ಮಾಡೋದು ಕಷ್ಟ, ಎಲ್ಲೋ ಬೇರೆ ಇಂಟರ್ನ್ಯಾಷನಲ್ ಕಾಲ್ ಮಾಡ್ತಾರೆ, ಪ್ರೈವೇಟ್ ನಂಬರ್ಸ್ ಮಾಡ್ತಾರೆ.
ಟೆಕ್ನಾಲಜಿ ಕೆಲವು ಸಂದರ್ಭದಲ್ಲಿ ಕಷ್ಟ ಆಗುತ್ತೆ, ಕೆಲವು ಸಂದರ್ಭದಲ್ಲಿ ನಾವು ಅದನ್ನು ಮಾಡಲೇಬೇಕಾಗ್ತದೆ. ಎಷ್ಟೋ ಸಾರಿ ಈಗ ತಮಗೆ ಗೊತ್ತಿದ್ದಂಗೆ ಸ್ಕೂಲ್ಗಳಿಗೆಲ್ಲ ಬೆದರಿಕೆ, ಬಾಂಬ್ ಇಟ್ಟಿದ್ದೀವಿ ಅಂತ ಹೇಳಿ ಬೆದರಿಕೆಗಳು ಬಂದವು. ಅವೆಲ್ಲ ಹೊರದೇಶದಿಂದ ಬಂದವು. IP ಅಡ್ರೆಸ್ಗಳೆಲ್ಲ ಹುಡುಕಿದ್ರೆ ಅವೆಲ್ಲ ಹೊರದೇಶದಲ್ಲಿ ಬರುತ್ತೆ.
ಹ್ಞೂ
ಆ ಥರ ಎಲ್ಲಿ ಬಂದಿದೆ ನಾವು ವಿಚಾರ ಮಾಡ್ತೀವಿ. ವಿದಿನ್ ಇಂಡಿಯಾ ಇದ್ದರೆ no problem, will definitely find out.
ಹ್ಞೂ.
Sir, ಮುಖ್ಯಮಂತ್ರಿಗಳ ಮೊನ್ನೆ ಡಿನ್ನರ್ ಮೀಟಿಂಗ್ ಆದ ನಂತರ ಸಂಪುಟ ಪುನರ್ರಚನೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಆಕಾಂಕ್ಷಿಗಳೆಲ್ಲ ಮುಖ್ಯಮಂತ್ರಿಗಳನ್ನ ಭೇಟಿ ಕೂಡ ಮಾಡ್ತಾ ಇದ್ದಾರೆ. ಪುನರ್ರಚನೆ ಆಗುತ್ತೆ, 10ರಿಂದ 12 ಜನರನ್ನ ತೆಗಿತಾರೆ ಹಿರಿಯರನ್ನ ಅನ್ನುವಂಥ ಚರ್ಚೆಗಳು.
ಅಲ್ಲ, ನಾವು ಮುಖ್ಯಮಂತ್ರಿಗಳು ಊಟ ಹಾಕಿದ್ದು ಸಂಪುಟ ಪುನರ್ರಚನೆಗಲ್ಲ. ಅವರು ಸರ್ಕಾರದಲ್ಲಿ ಒಂದು ಏನೋ ಒಂದು ಕನ್ವೆನ್ಷನ್ ಮಾಡಿಕೊಂಡು ಅವರು ಕರೀತಾರೆ, ಏನಾದರೂ ಹೇಳೋದಿದ್ರೆ ಆ ಸಂದರ್ಭದಲ್ಲಿ ಹೇಳ್ತಾರೆ. ಎಲ್ಲವೂ ನೋಡಿ ಈಗ ವೇಗವಾಗಿ ಕೆಲಸ ಮಾಡಬೇಕು. ಎಲ್ಲ ಇಲಾಖೆಯಲ್ಲೂ ಕೂಡ ಈಗ ಏನು ಅರ್ಧ ಬಂದುಬಿಟ್ಟಿದ್ದೀವಿ, ಈಗ 2.5 years complete ಆಗ್ತಾಯಿದೆ. ಇನ್ನು ಇರ್ತಕ್ಕಂಥ ಸಮಯದಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಮಾತಾಡಿದರು. ಅಷ್ಟು ಬಿಟ್ಟರೆ ಎಲ್ಲ ಊಟ ಹಾಕಿದರು, ಊಟ ಮಾಡ್ಕೊಂಡು ಬಂದ್ವಿ. ಬೇರೆ ವಿಚಾರಗಳನ್ನು, ರಾಜಕೀಯ ವಿಚಾರಗಳನ್ನು ಯಾವುದನ್ನು ಕೂಡ ನಾವು ಚರ್ಚೆ ಮಾಡಲಿಲ್ಲ.